ಬ್ಯಾಸ್ರ ಕತ್ರಿ ಹಾಸ್ಟೆಲ್ ತಿಂದು ತಿಂದು ಕೂಳ. ನೋಡ್ರಿ ಫ್ರೆಂಡ್ಸ್, ಇದು ನಮ್ಮಮ್ಮ ಹಿಂದಿದ್ದೆ.
ಲಾಸ್ಟ್ ಇದ್ರಾಗ ಒಂದು ಬಂದತ್ತದ.
ಹಾಂ, ದೊಡ್ಡ ಟಗರ್ ಇತ್ತಲ್ಲ, ಆ ಟಗರ್ ನಿನ್ನೆ ಕೊಟ್ಟು ಬಂದ ಯರಗಟ್ಟಿ ಪೇಟೆಗ. ಅದ್ರ ಪಟ್ಲಿ ಇವೆರಡು ಸಣ್ಣ ಸಣ್ಣ ಚಿಯಾಮಿಯ ತೊಗೊಂಬಂದಾನ.
Please subscribe the channel and press the bell icon. ಈ ವಿಡಿಯೋ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಅದ್ರ ಜೊತೆಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
Hi friends, welcome back to my channel. ಮೂರು ದಿನ ಆಗಿತ್ತು ಯಾವುದೋ ವ್ಲಾಗ್ ಹಾಕಿದ್ದಿಲ್ಲ, because exam ಇದ್ದು ಅಂತಂತ ಹೇಳಿದ್ದೆ. ಬಟ್ ಇವತ್ತು ವ್ಲಾಗ್ ಮಾಡತ್ತೀನಿ. ಇವತ್ತು ಬಂದ್ಬಿಟ್ಟು ಶನಿವಾರ, ಇವತ್ತು ಊರಿಗೆ ಹೊಂಟನಿ. ಸೊ ವ್ಲಾಗ್ ಮಾಡತ್ತೀನಿ, ಊರಿಗೆ ಹೋಗೋ ಸಲುವಾಗಿ ವ್ಲಾಗ್ ಮಾಡತ್ತೀನಿ. ಸೊ ಇನ್ನೂ ಇನ್ನೂ ರೆಡಿ ಆಗಿಲ್ಲ, ಈಗ ರೆಡಿ ಆಕ್ಯಾನಂತ, ರೆಡಿ ಆದ್ಮೇಲೆ ಸಿಗ್ತಾನಂತೆ. ಫ್ರೆಂಡ್ಸ್ ನೋಡ್ರಿ, ಈ ರೀತಿ ರೆಡಿ ಆಗೇನಿ. ಇದೊಂದು ಯಾವುದೋ ಒಂದು ಓಲ್ಡ್ ಶರ್ಟ್ ಹಾಕೊಂಡೇನಿ. Then ಈ ಬತ್ತಿಗೆ ಬತ್ತಿ ಹಚ್ಕೊಂಡು ಫುಲ್ ರೆಡಿ ಆಗೇನಿ. ಈಗ ಊರಿಗೆ ಹೋಗ್ಯಾನಂತ. ಬ್ಯಾಗ್ ಮಾತ್ರ ಒಯ್ಯುದೆ, ಬ್ಯಾಗೆಲ್ಲ ಇಲ್ಲೇ ಇಟ್ಟೇನಿ. Then mobile charge ಹಾಕಿದ್ದನ್ನು ತೆಗಿತಾನಂತ ಫಸ್ಟ್. ಹಾಸಿಗೆ ಎಲ್ಲ ಇದನ್ನು ಮಾಡೇನಿ, ಎಲ್ಲ ಮಾಡ್ಕೊಂಡೇನಿ. ಚಾರ್ಜ್ ಏನಂತೆ ಚಾರ್ಜರ್ ಅಂತ ತೊಗೊಂಡು ಹೋಗಿ ತೊಗೋಬೇಕು. ಸೊ ಇದೊಂದು ಅಂಗಿ ಒಂದು ಇಲ್ಲಿ ಮ್ಯಾಲೆ ಹಾಕೇನಿ, ಅಂಗಿ ಒಂದು ತೆಗೆದಿಡ್ತಾನಂತ ಮೊದ್ಲಕ್ಕೆ. ದಾಲಿ ಖರ್ಚಿಪುಣ ಬಿತ್ತಲ್ಲ ಮರ, ಮಾಸ್ಕ್ ಒಂದು. ಒಂದು ಸೆಕೆಂಡ್ ತಡ್ರಿ, ಇದನ್ನು ಆಫ್ ಮಾಡ್ತಾನಂತ. ಮಾಸ್ಕೂ ಸಿಕ್ತು, ಮಾಸ್ಕನ್ನು ಹಾಕೊಂಡೆ. ಈ ರೀತಿ ಹೊಂಟಾನಂತ, ಸಿಗೋಣಂತ. ಇವತ್ತಿನ ವ್ಲಾಗ್ ಒಂದು ಸ್ವಲ್ಪ ಹಾಕ್ತಾನೆ. ಇವತ್ತಿಂದು ನಾಳಿಂದು, ಇವತ್ತು ಸ್ಯಾಟರ್ಡೇ, ನಾಳೆ ಸಂಡೇ, ಇವತ್ತಿಂದು ನಾಳಿದ್ದು ಕೂಡ್ಸಿ ಹಾಕ್ತಾನಂತೆ. ಸೊ ನೋಡ್ರಿ, ಚಪ್ಪಲಿ ಒಂದು ಹಾಕೋತಾನೆ ಅದರಲ್ಲಿ. ಬೇಡ ಬೇಡ ಹೋಗ್ರಿ ಫ್ರೆಂಡ್ಸ್. ನಾ ಅಂತೂ ನಿಮ್ಗೆ ಕಾಣಿಸೋದಿಲ್ಲ, ಯಾಕಂದ್ರೆ ಇಲ್ಲಿ ಏನು ಬೆಳಕಿಲ್ಲ. ಸೊ ಬರ್ರಿ, ಊರಿಗೆ ಹೋದ್ಮೇಲೆ ತೋರಿಸ್ತಾನಂತ ಏನಾರ. ಇಲ್ಲಂತೂ ಏನೂ ಬೇಡ, ನನ್ನ ಮಾಸ್ಕ್ ಅಂದ್ಬಿಟ್ಟು ಬೇರೆ ಏನೂ ಕಾಣ್ಸಕ್ಕಾಗಲ್ಲ. ಫ್ರೆಂಡ್ಸ್, ಇವತ್ತು ಏನೇನು ಮಾಡಿದ್ಯಪ್ಪ ಅಂತಂತಂದರೆ, ಸೊ ಓ ಎಮ್ ಆರ್ ತುಂಬಿದೆ, ಓ ಎಮ್ ಆರ್ ತುಂಬಿದೆ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಕೊಟ್ಟು ಬಂದೆ. ಒಂಬೈನೂರ ಮೂವತ್ತೈದು ರೂಪಾಯಿ ಬಾಳು ನಮ್ಮ ಮನ್ಯಾಗಿಂತ ಇಸ್ಕೊಂಡು ಕೊಟ್ಟು ಕಳ್ಸಿದ್ದ. ಸೊ ಅದನ್ನು ಬೆಳಗ್ಗೆ ಹೋಗಿ ತೊಗೊಂಡು ಬಂದೆ, ಓ ಎಮ್ ಆರ್ ತೆಗಿಸಿ ಓ ಎಮ್ ಆರ್ ತೊಗೊಂಬಂದೆ. ಇವತ್ತು ಮಾಡಿದ್ದು ಸ್ಪೆಷಲ್ ಅಂದ್ರೆ ಇವತ್ತಿಂದು ಮೇನ್ ಪಾರ್ಟ್ ಇದೆ, ಓ ಎಮ್ ಆರ್ ತುಂಬಿದ್ದು. Then ರೂಮಿಗೆ ಬಂದೆ, ಏನೋ ಸ್ಟಡಿ ಮಾಡಿದೆ. ಊರಿಗೆ ಹೋಗ್ಬೇಕಂತ ಅನ್ನಿಸ್ತೆ, because ಹಂಗೆ ಹೊಂಟೇನಿ, ಏನೂ ಕಾರಣಗಳಿಲ್ಲ. ಸೊ ಅದಕ್ಕೆ ವ್ಲಾಗ್ ಮಾಡತ್ತೀನಿ. ಇದೇನು ನೋಡೋದಿರಲ್ಲ ನೀವು, ಇದೆಲ್ಲ ರಜತಗಿರಿ, ರಜತಗಿರಿ, ರಜತಗಿರಿ ಅನ್ನಕ್ಕೆ ಬರೋದಿಲ್ಲ ನಂಗೆ, ರಜತಗಿರಿ.
ಹಾಂ, ಹೋಗೋಣಂತ ಊರಿಗೆ, ನಿಮ್ಗೆ ತೋರಿಸ್ತಾನಂತ ಧಾರವಾಡ. ಮತ್ತು ಅದೇ ಹೇಳಿನಲ್ಲ ಲಾಗಲಾಗ ರೂಮ್ನಾಗ ಇದ್ದಾಗ, ಇವತ್ತು ಸ್ಯಾಟರ್ಡೇದ್ದು, ನಾಳೆ ಸಂಡೇದ್ದು, Sunday full vlog, Saturday half vlog ಕೂಡಿ ಒಂದು ಲಾಗ್ ಮಾಡಿ ಹಾಕ್ತಾನಂತೆ. ಸೊ ನೋಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬರ್ ತ್ರೀ ಹಂಡ್ರೆಡ್ ಗಡಿ ದಾಟೈತಿ, ಇನ್ನು ಟೂ ಹಂಡ್ರೆಡ್ ಉಳ್ದಾವ ಫೈವ್ ಹಂಡ್ರೆಡ್ ಆಗಕ್ಕೆ. ಫೈವ್ ಹಂಡ್ರೆಡ್ ಅದು ಅಂತಂದ್ರೆ ಗ್ಯಾರಂಟಿ ಗಿಫ್ಟ್ ಕಳಿಸ್ತಾನೆ ಹತ್ತು ಜನಕ್ಕೆ. ಸೊ ಯಾರು ಕಮೆಂಟ್ ಮಾಡುವಲ್ರಿ, ಕಮೆಂಟ್ ಮಾಡಿರಿ ಫಸ್ಟ್. ಇಲ್ಲಿ ಏರು ದಿಬ್ಬ ಇಳಿಕೆ ಭಾಳ ಅದಾವ. ಸೊ ತೇಕ್ ಹತ್ರತೆ ಮಕ್ಕಳು ಮಕ್ಕಳೇ ಬರ್ರಿ ಸಿಗೋಣಂತ ಮುಂದೆ. ಹಾಂ ಫ್ರೆಂಡ್ಸ್, ಇಲ್ಲಿ ಸ್ಟಾಪಿಗೆ ಬಂದು ನಿಂತಾನೆ. ಇದೇ ನೋಡ್ರಿ ಬಸ್ ಸ್ಟಾಪ್ ಎಲ್ಲ. ನಮ್ಮೂರು ಬಸ್ ಇಲ್ಲಿ ನಿಲ್ತಾವ, ನಮ್ಮೂರು ಬಸ್ ಇಲ್ಲಿ ನಿಲ್ತಾವ. ತಡ್ರಿ ಝೂಮ್ ಮಾಡ್ತಾನಂತ. ಪ್ಯಾಲಾಳ, ಗುಮ್ಗೋಳ, ಶಿರೂರ, ಅಯಟ್ಟಿ, ದಡೇರ್ಕೊಪ್ಪ, ಮೊರಬ್ ಐತ್ ನೋಡ್ರಿ. ಅಣಸಿ, ಶಿರ್ಕೋಳ, ಬಳ್ಳೂರು, ಅಳಗವಾಡಿ, ನರಗುಂದ. ಬಸ್ ನಿಲ್ಲೋದಿಲ್ಲೇ. Then this is the bus stop, old bus stop ಇದು ಧಾರವಾಡ.
ಪ್ರಭುದೇವರು ಎರಡು ಮಾತು ಹೇಳಿದ್ದಾರ, ಲೋಕದೊಳಗೆ ಅಟ್ಟುಂಬುವ ಬಗೆ ಎರಡುಂಟು, ಒಂದು ತಲೆಯಲ್ಲಿ ಮತ್ತೊಂದು ಒಲೆಯಲ್ಲಿ. ಲೋಕದೊಳಗೆ ಅಟ್ಟುಂಬುವ ಬಗೆ ಎರಡುಂಟು, ಒಂದು ತಲೆಯಲ್ಲಿ ಮತ್ತೊಂದು ಒಲೆಯಲ್ಲಿ. ತಲೆಯಾಗ ಉಣ್ಣೋದು ಬೇರೆ, ತಲೆಯೊಳಗೆ ಅಡಿಗೆ ಮಾಡಿರ್ತಾರೆ ಅವರು. ಅನುಭವದ ಅಡಿಗೆಯ ಮಾಡಿ, ಅದಕ್ಕೆ ಅನುಭವಿಗಳು ನಾವೆಲ್ಲರೂ ಕೂಡಿ ಅನುಭವದ ಅಡಿಗೆಯ ಮಾಡಿ ಅದಕ್ಕೆಲ್ಲ ನಾವೆಲ್ಲರೂ ಕೂಡಿ ಅಂತ ನಾವು ತಲೆ.
ಅಡಿಗೆ ಮಾಡ್ಕೊಂಡಿರ್ಬೇಕು. ಪ್ರಭುದೇವರು ಎರಡು ಹೇಳಿದ್ದಾರೆ, ಒಂದು ತಲೆಯಲ್ಲಿ, ಮತ್ತೊಂದು ಒಲೆಯಲ್ಲಿ. ಒಲೆಯಲ್ಲಿ ಅಟ್ಟುಂಬದೆ ಹಗೆ ಉಂಟು, ಹೊಗೆ ಉಂಟು. ನಾವು ಒಲೆಯಾಗ ಅಡಿಗೆ ಮಾಡಕತ್ತೀವಿ ಅಂತಂದ್ರೆ ಹೊಗೆನೂ ಇರ್ತೈತಿ, ಅದ್ರ ಜೊತೆಗೆ ಹಗೆ. ಹಗೆ ಅಂದ್ರೇನು? ವೈರತ್ವ, ಜಗಳ. ಎಷ್ಟು
ಈಗ ಊರಿಗೆ ಬಂದೆ. ಬಾಳ್ವಾರ್ ಮನಿಗೆ ಹೋಗ್ಯಾನಂತ. ನಮ್ಮ ಮನಿಗೆ ಏನು ಹೋಗೋದಿಲ್ಲ, ಬಾಳ್ವಾರ್ ಮನಿಗೆ ಹೋಗಿ ಅಲ್ಲಿಂತನ ಅವ್ರ ಸಡ್ಡಿಗೆ ಹೋಗ್ಯಾನಂತ. ಇದು ಅವ್ರ ಹಿತ್ತಲ ಬಾಕಲೆ ಹೊಂಟಾನೆ, ಮುಚ್ಚಿ ಬಾಕಲೆ ಹಾಕಂಗೆ ಅಸಹ್ಯ ಅನಿಸ್ತೈತಿ ಓಣ್ಯಾಗ ಹಚ್ಚಾಕ. Because ನಾವು ಮೊದ್ಲಕ್ಕ ಇದೇ ಓಣ್ಯಾಗ ಇದ್ದೀವಿ, ಈಗ ಊರು ಬಿಟ್ಟು ಅಲ್ಲಿದಾವಲ್ಲ. ಸೊ ನನಗೆ ಓಣ್ಯಾಗ ಅಡ್ಯಾಡಕ್ಕೆ ಅಸಹ್ಯ ಆಕತಿ. ಅದಕ್ಕಾಗಿ ಅವ್ರ ಹಿತ್ತಲ ಬಾಕಲೆ ಹಾಸಿ ಹೊಂಟಾನಿ. ನೋಡಿದ್ರಲ್ಲ ಇವತ್ತಿಂದ ವ್ಲಾಗ್. ಇವತ್ತಿಂದನ್ನ ಸ್ಯಾಟರ್ಡ್ ಇವತ್ತು ಸ್ಯಾಟರ್ಡೆ, ಇವತ್ತಿಂದನ್ನ ಮತ್ತು ನಾಳೆ ಸಂಡೇದನ್ನ ಕುಡ್ಸಿ ಹಾಕಿರ್ತೀನಿ. ಹಗಲೆಲ್ಲ ಹೇಳತ್ತಾನಂತೇಳಿ ಬೇಸರ ಮಾಡ್ಕೋಬೇಡ್ರಿ. ಹೊಂಟತ್ ನೋಡ್ರಿ ಬಸ್, ನಾ ಈಗ ಬಂದ್ ಬಸ್. ಅಯ್ಯೋ ಯಪ್ಪ ಧೂಳ. Hi friends, welcome back to my channel. ಇವತ್ತು ಇವತ್ತು ಸಂಡೇ ಐತಿ. ಸೊ ನಿನ್ನೆ ನಾನು ಜಾಸ್ತಿ ಏನು ತೋರಿಸ್ಲಿಲ್ಲ ನಿಮ್ಗೆ. ಇವತ್ತಿನ ವ್ಲಾಗ್ನ ಫುಲ್ ಡೇ ಫುಲ್ ಡೇ ಹಾಕಕ್ಕೆ ಫುಲ್ ಡೇ ವ್ಲಾಗ್ ಹಾಕಕ್ಕೆ ಪ್ರಯತ್ನ ಪಡ್ತೀನಂತ. ಸೊ ಈಗ ಭಾಳೋರ ಸೆಡ್ನಾಗ ಅದಾನಿ. ಕತ್ಲ ಕತ್ಲ ಕಣ ಅಂತಲ್ಲ, ಭಾಳು ಜಲ್ದಿ ಹೋಗ್ಯಾನ. ಈಗ ಒಂದು ಎಂಟೂವರೆ ಆಗಿರ್ಬೋದು, ಭಾಳ ಜಲ್ದಿ ಹೋಗ್ಯಾನ. ಫಸ್ಟ್ನೇ ಇಲ್ಲೊಂದು ದೊಡ್ಡ ಟಗರ್ ಇತ್ತಲ್ಲ, ಆ ಟಗರ್ ನಿನ್ನೆ ಕೊಟ್ಟು ಬಂದ ಯರಗಟ್ಟಿ ಪೇಟ್ಯಾಗ. ಅದ್ರ ಪಟ್ಲಿ ಇವೆರಡು ಸಣ್ಣ ಸಣ್ಣ ಚಿಯಾಮಿಯ ತೊಗೊಂಬಂದಾನ. ನೋಡ್ರಿ ಇವು ಹೆಂಗದಾವ, ಕಣ್ಣು ಹಾಕೊಡ್ರೆ ಮತ್ತೆ ಹಾಕೊಳ್ಳೋದು ಗೊತ್ತೈತೆ ನಂಗೆ. ಇದೊಂದು ಫಸ್ಟ್ನೇ ಇದ್ದಿದ್ದಿದೆ. ನಾಯಿ ಎಲ್ಲೋ ಹೊರಗೆ ಹೋಗೈತಿ. ಬಾಯ್ ಬಾ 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 ಬಾ. ಎಲ್ಲೇ ಹೋಗ್ಯಾನ ರಾಕಿ. ಇವ್ ನೋಡ್ರಿ ಇನ್ನೊಮ್ಮೆ ಚಿಕ್ಕ ಚಿಕ್ಕ ತೊಗೊಂಬಂದಾನ ಈ ಸಲ. ಇಲ್ಲೊಂದು ದೊಡ್ಡದಿತ್ತಲ್ಲ ಅಂಬಗ, ಅದೆಲ್ಲ ಹೋಗೈತಿ. ಅದು ಅದನ್ನ ನಿನ್ ಕೊಟ್ಟು ಬಂದ. ಈ ಎತ್ಗಳು ಸುಮ್ಮನೆ ನಿಂತಾವ. ಬಾಳುನ್ ಹಾಯ್ದಿದ್ದ ಎತ್ತು ಇಲ್ಲೈತಿ ನೋಡ್ರಿ ಅದ. ರಾಕ್ಷಸ್. ಓಯ್ ಓಯ್, ಕಣ್ಣಿಂಗತ್ತ ನೋಡ್ರಿ, ಒಂದು ಗುದ್ದೆ ಬಿಡ್ತಾನ.
ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಭಾಳ ಜಲ್ದಿ ಹೋಗ್ಯಾನ. ಈಗ ನಾನು ಮನೆಗೆ ಹೋಗ್ಯಾನಂತ ಈಗ ಎದ್ಯಾ ಹಾಳು ಮಕ್ಕಳೇ ನಮ್ಗೆ ಮಕ ತೋರಿಸ್ಬಾರ್ದು ಅಂತೇಳಿ ಸ್ವಲ್ಪ ಮಕ ಯಾಕೆ ತಕೊಂಡು ಫ್ರೆಶ್ ಆಗಿ ಲಾಗ್ ಮಾಡತ್ತಾನೆ. ಲಾಗ್ ಸ್ಟಾರ್ಟ್ ಮಾಡೀನಿ, ಸ್ಟೇ ಟ್ಯೂನ್ ಆಗಿರಿ. ಸಿಗೋಣಂತ ಮತ್ತೆ ಮನೆಗೆ ಹೋಗಿ. ಚಾವಿ ತೊಗೊಂಡ ಇದನ್ನ ಹಾಸ್ಕಿನ ಹಿಂಗೆ ಹೊಳಸಾಕ್ಬೇಕು. ಈ ಕ್ಯಾಪ್ ನಂದು. ಸೊ ಇದೊಂದು ಬಾಗ್ಲ ಹಾಕ್ತಾನಂತ ಗಟ್ಟಿಮುಟ್ಟಾಗಿ. ಬಾಯ್ ಗಾಯ್ಸ್. ಮತ್ತೇನಾರು ತೊಗೊಂಡು ಹೋಗ್ಬೇಕನ? ಮತ್ತೇನು ಇಲ್ಲ. ಅದಕ್ಕೊಂದು ಸ್ವಲ್ಪ ಹುಲ್ಲು ಹಾಕ್ಬೇಕಲ್ರಿ ಅವಕ್ಕೆ, ಹೊಸ ಅದಾವಲ್ಲ, ಅವಕ್ಕೊಂದು ಸ್ವಲ್ಪ ಹುಲ್ಲು ಹಾಕ್ಬೇಕು. ಪಾಪ ಇಲ್ಲೇ ಅಯ್ಯೋ ಎಲ್ಲ ಇದಾಗೈತಿ. ಮೆಕ್ಕಿಕಾಯಿನೂ ಇದ್ರೊಳಗೆ ಐತಿ. ಸೊ ಇಷ್ಟ ಹುಲ್ಲು ಹಾಕ್ತಾನಂತ ಇದಕ್ಕೆ. ಬಂದೆ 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 ತೋರ್ ತಿನ್ರಿ ಇಬ್ರು, ನಿನಗೆ ಇಲ್ದಮ್ಮ. ಬರ್ರಿ ಫ್ರೆಂಡ್ಸ್, ಹೋಗುಣಂತ ಇನ್ನು ಮನೆ ಕಡೆ. ಮೊಬೈಲ್ನಾಗು ಚಾರ್ಜ್ ಇಲ್ಲ. ಸೊ ತಡಿ ಒಂದು ಬಾಕ್ಲ ಹಾಕ್ತಾನಂತೆ. ಬರ್ರಿ ಫ್ರೆಂಡ್ಸ್, ಬಾಳುವರ್ ಸಡ್ಡ ಹಿಂಗೆ ಕಾಣ್ತತ್ಲ ಸಡ್ಡ ಅಂತ ಇನ್ನು ಮನೆಗೆ ಹೋಗ್ಯಾನಂತ. ಮನೆಗೆ ಹೋಗಿ ಇವತ್ತು ಏನೂ ಇಲ್ಲ. ಇವತ್ತು ಎದಕ್ಕೆ ಬಂದಾನಂತಂತಂದ್ರೆ ಹಾಸ್ಟೆಲ್ನಾಗ ತಿಂದು ತಿಂದು ಬೇಸರ ಆಕೈತಿ. ಸೊ ಒಂದು ಸ್ವಲ್ಪ ಮನ್ಯಾಗ ಒಂದು ಸ್ವಲ್ಪ ತಿಂದು ಹೋದ್ರತಂತ ಬಂದಾನಿ, ಸ್ನ್ಯಾಕ್ಸ್ ಮಾಡ್ಕೊಂಡು ಹೋದ್ರತಂತಂತ ಬಂದಾನಿ. ಮತ್ತು apart from this no any reason, ಏನೂ ರೀಸನ್ ಇಲ್ಲ ಊರಿಗೆ ಬರಾಕ. ಬ್ಯಾಸ್ರ ಆಕತ್ರಿ ಹಾಸ್ಟೆಲ್ನಾಗ ತಿಂದು ತಿಂದು ಕೂಡ. ಸೊ ಈಗ ಮನೆಗೆ ಹೋಗ್ಯಾನಂತ. ಮನೆಗೆ ಹೋಗಿ ನನ್ನ ಹೇರ್ ಸ್ಟೈಲ್ ಸರಿ ಇಲ್ಲ ರೀ. ಮನೆಗೆ ಹೋಗ್ಯಾನಂತ. ನೀವು ಬಡ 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 ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂತಂತಂದ್ರೆ selfie stick and YouTube materials ತೊಗೊಂಬರ್ಬೇಕಂತ ಮಾಡೇನಿ. ಬಟ್ ನೀವೇನು ಸಬ್ಸ್ಕ್ರೈಬ ಮಾಡ್ಕೊಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ನೋಡಿರಿ, ಫಿಫ್ಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಅದಾರ ನನ್ನ ಚಾನಲ್, ನನ್ನ ಯೂಟ್ಯೂಬ್ ನೋಡಾರ, ನನ್ನ ವೀಡಿಯೋಸ್ ನೋಡಾರ. ಇನ್ನು ಫಿಫ್ಟಿ ಪರ್ಸೆಂಟ್ ಅನ್ಸಬ್ಸ್ಕ್ರೈಬ್ ಅದಾರಪ್ಪ. ಏನು ಸಬ್ಸ್ಕ್ರೈಬ್ ಮಾಡೋದು ಗೊತ್ತೈತೋ ಇಲ್ಲೋ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಆದಷ್ಟೇ. ಸಿಗೋಣಂತ ಮನೆಗೆ ಹೋದ್ಮ್ಯಾಗ. ಹಾಂ, ಇಷ್ಟ, ಸಿಗೋಣಂತ ಮನೆಗೆ ಹೋದ್ಮ್ಯಾಗ.
ಏ ವಿಶ್ವ ಬಾಯ್ಲೆ.
ಆಗಲೇ ನಮ್ಮ ಬಾಳುನ ತೋರ್ಸಾಕತ್ತೀನಲ್ಲ, ಕುಂತಿದ್ದ ಬಸ್ ಸ್ಟ್ಯಾಂಡ್ನಾಗ, ಅಲ್ಲಿ ಚಾರ್ಜ್ ಖಾಲಿ ಆಗ್ಬಿಡ್ತು ಸಡನ್ಲಿ. ಸೊ ಮುಂದಿಂದ ಏನು ತೋರ್ಸೋಕ್ಕಾಗಲಿಲ್ಲ. Then ಈಗ ಮನೆಗೆ ಬಂದೆ.
ಮನೆಗೆ ಬಂದೆ. ಮನೆಗೆ ಬಂದು ಇಷ್ಟು ನಾಷ್ಟ ಗಿಷ್ಟ ಮಾಡಿ ನಾಷ್ಟಾದು ಮಾಡಿ ಈಗ ಲಾಗ್ ಮಾಡತ್ತೀನಿ. ಸೊ ನಮ್ಮ ಹಿತ್ಲಾಗ ನಮ್ಮದು ಮತ್ತೆ ಕೆಲಸ ಸ್ಟಾರ್ಟ್ ಆಗೈತಿ, ಅದನ್ನು ತೋರಿಸ್ತೇನೆ ಬರ್ರಿ. ನಮ್ಮ ಸಿಸ್ಟರ್ ಕೆಲಸ ಮಾಡತ್ತಾರ ನೋಡ್ರಿ ಇಲ್ದ. ಇವ್ರು ವ್ಲಾಗ್ನಾಗ ಬರಕ್ಕೆ ಹೆದರ್ತಾರ. ಹಾಂ ಬಂದ್ ಮಮ್ಮಿ. ಆಗ ಜಸ್ಟ್ ಇಲ್ಲಿ ಮಟ್ಟ ಅಷ್ಟ ಇತ್ತು, ಈಗ ಇಷ್ಟು ಕೊಂಡಾಗೈತಿ ಮತ್ತೆ. ಅಯ್ಯಪ್ಪ, ನಾಷ್ಟ ಮಾಡಿ ಚಹಾ ಕುಡಿನಂತ ಕಡಿ ಕಡಿ ಬಾಕಲಾಗ ಹಾಕ್ಯಾರ ಎಲ್ಲ. ಇದು ಆಕಳಕ್ಕೆ ಮೇವ. ಅಮ್ಮ ಬಾಂಡೆ ತಿಕ್ಕಾದಾಳ. ಚಾನಿನ ನಾವು ಚಹಾ ಕುಡಿಯಾಕತ್ತೇವೆ ಅಂತಂತೇಳಿ ನಮಗೆ ನಮ್ಮ ಇಯರ್ಸ್ ಕೇಳ್ಬೇಕಂತ, ಕಿವಿ ಕೇಳ್ಬೇಕಂತ ಚಹಾ ಕುಡಿ ಕಲಾ ಅಂತ. ಬರ್ರಿ ಆಕಳ ಆಕಳನ್ನ ಮಾತಾಡ್ಸ್ಕೊಂಡ್ ಬರೋಣ ಪಾಪ. ಆಕಳ ಇನ್ನೊಂದು ದೀಡ್ ತಿಂಗಳದಾಗ ಅಂತಂದ್ರೆ ಇಳಿಬೋದು ಪಾಪ. ನೋಡ್ರಿ ಕಡ್ಲೆ ಎಲ್ಲ ಒಣಗಾಕ್ ಬಂದೈತಿ. ನಮ್ಮ ಬಾಕಲಾಗ ಕಡ್ಲಿ ಕಡ್ಲಿ ಹೊಲ ಕಡ್ಲಿ ಇಷ್ಟು ಕೊಂಡ ಒಣಗೈತಿನ, ಸ್ವಲ್ಪ ಸ್ವಲ್ಪ ಹಸಿ ಐತಿ. ನನಗೋಸ್ಕರ ಹಸಿ ಇರ್ಬೇಕದು ಮೇ ಬಿ. ಬಂದು ತಿಂದು ಆಸೆ ತೀರಿಸ್ಕೊಂತ. ನಮ್ಮ ಮನೆ ಹೆಂಗೆ ಕಾಣ್ತೈತೆ ನೋಡ್ರಿ ಅಲ್ಲಿ. ಅಮ್ಮ ಇದನ್ನೊಂದು ಇದನ್ನೊಂದು ಬರೋಂಬರಿ ಮಾತಾಡ್ಸ್ಕೊಂಡು.
ಇದು ನೋಡ್ರಿ ಕುಣ್ಣಿನ, ಇದು ಒಂದ ಉಳಿತು ಪಾಪ. ಬರ್ರಿ ಒಂದರ ಕಡ್ಲೆ ಗಿಡ ತಿನ್ನೋಣಂತೆ. ನೋಡ್ರಿ ನಮ್ಮಮ್ಮ ತಿಂದಿದ್ದು ಕಡ್ಲೆ ಗಿಡ ಇವು. ಕಾಯಿ ಇರ್ತಾವ ಗಿಡದಾಗ, ಬಟ್ ಅದರ ಕಾಳೆ ಇರೋದಿಲ್ಲ, ಹಂಗೆ ತಿಂತಾಳೆ ನಮ್ಮಮ್ಮ. ನಮ್ಮ ಅಜ್ಜ ಕೂಡ ಹಿಂಗೆ ತಿಂತಿದ್ದ. ಈಗ ಕಡ್ಲೆ ಗಿಡ ಒಳಗದಾವ. ಬರ್ರಿ ಫ್ರೆಂಡ್ಸ್, ಎಲ್ಲಾರು ಕಡ್ಲೆ ಗಿಡ ತಿನ್ನೋಣಂತ.
ಒಂದು ಹೆಚ್ಚಿಗೆ ಬಂದಪ್ಪ ಯಾರಾದ್ರು ಹ್ಞೂ ತೋರಿಸಿ.
ಚಚ್ಚರ ತೋರ್ಸನ್ ಬಿಚ್ಚ
ಹ್ಞೂ
ತೋರಿಸ್ತಾರ ನೋಡ್ರಿ ಫ್ರೆಂಡ್ಸ್, ಇದು ನಮ್ಮಮ್ಮ ಹಿಂದಿದ್ದೆ.
ಲಾಸ್ಟ್ ಇದ್ರಾಗ ಒಂದು ಬಂದತ್ತಲ್ಲ.
ಹಾಂ,
ಹ್ಞೂ ಅಂದ್ರೆ ಇದನ್ನು ಹಾಕಿರ್ತತ್ತಲ್ಲ, ಇದೇ ಒಂದಾಗ ಹೆಚ್ಚಿಗೆ. ಅದಕ್ಕೇನಾಕತ್ತೆ?
ಅದನ್ನು ಬಿಚ್ಚಿದ್ರೆ ಅದನ್ನೊಂದು ಬಿಚ್ಚಿ ಇನ್ನೊಂದು ಐತಲ್ಲ ಒಳಗೈತನ ಅದ, ಮಸ್ತ್ ಆಗವಲ್ಲ ಫ್ರೆಂಡ್ಸ್. ನೋಡ್ರಿ ನಮ್ಮ ಅಮ್ಮ ಇಷ್ಟೆಲ್ಲ ಹೆಣಿತಾಳೆ.
ಹ್ಞೂ
ಇನ್ನೊಮ್ಮೆ ಸಮಯ ಸಿಕ್ಕಾಗ ಎಕ್ಸಾಮ್ದು ಮುಗಿದ್ಮ್ಯಾಗ ಆಕಿ ಅಷ್ಟು ಹೆಣ್ಕಿ ನಿಮಗೆ ತೋರಿಸ್ತಾನಂತೆ. ಅವನ್ನೆಲ್ಲ ಇಟ್ಟಾಳ ತೆಗೆದೆ ಎಲ್ಲ ಥರದ ಹೆಣ್ಕಿನೂ ತ ಅದಾವ. ಅವನ್ನ ಟೈಮ್ ಸಿಕ್ಕಾಗ ಎಕ್ಸಾಮ್ ಮುಗಿದ್ಮ್ಯಾಗ ತೋರಿಸ್ತಾನಂತೆ. ಈಗ ಇವನ್ನೆರಡು ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ನಮ್ಮ ಅಮ್ಮಾಗ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಮಣಿ ನಮ್ಮ ತಂಗಿ ಎಷ್ಟು ಕ್ಲೀನ್ ಮಾಡ್ಯಾಳ. ಇಲ್ಲೆಲ್ಲ ಅದು ಇಲ್ಲೆಲ್ಲ ಹಿಂಗೆಲ್ಲ ಹಾಕ್ಯಾಳ. ಎಂದು ಕೆಲಸ ಮಾಡ್ಲಕ್ಕ ಇವಾಗ ಕೆಲಸ ಮಾಡ್ಯಾಳ, ಇಷ್ಟು ಚಂದ ಮಾಡ್ಯಾಳ. ಈ ಒಂದು ಸಿಮೆಂಟ್ ಬಿಡ್ರಿ ಇವು, ಈ ಒಂದು ಇವು ಬಿಡ್ರಿ ಸಿಮೆಂಟ್, ಇದು ಹಿಂಗೆ ಇರೋದು.
ಇದು ಸಿಮೆಂಟ್ ರೀ.
ಅದು ಕೆಲಸ ಮುಗಿಮಟಾನು ನೋಡ್ರಿ ಇಷ್ಟು ಚಂದ ಮಾಡ್ಯಾಳ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಕ್ಯಾಮ್ರಾ ತೋರಿಸ್ತಾನಂತೆ.
ಅಯ್ಯಮ್ಮ ಇಲ್ಲಿ ಮಕ್ಕಳ ನೋಡ್ರಿ.
ಇವ್ರು ನಮ್ಮ ಮಂದಿಯವ್ರು ನೋಡ್ರಿ, ನಮ್ಮ ಗೋಡೇಶ್ ಶ್ರೀ ಕಾಳಿಕಾದೇವಿ. ಬೇ ಅಪ್ಪ ಏನ್ ತೊಂಬಂದಾನ ಮಮ್ಮಿ? ಮಮ್ಮಿ ಅಪ್ಪ ಏನ್ ತೊಂಬಂದಾನ
ಹ್ಮ್
ನೋಡ್ರಿ ಹೆಂಗೈತಿ. ಏನಂತ ನಮ್ಮ ಇದಕ್ಕೆ?
ಲ್ಯಾಂಡ್
ಲಾಟನ್ ಲಾಟನ್.
ಹ್ಮ್ ಲಾಟೆನಿ.
ಹಾಂ, ಇಲ್ಲಿ ಕುಂತಾರ ನೋಡ್ರಿ, ಸ್ಟಡಿ ಮಾಡತ್ತಾರ ನೋಡ್ರಿ. ಬರ್ರಿ ಇನ್ನು ಹೋಗೋಣಂತ ಹಾಸ್ಟೆಲ್ ಕಡೆ. ಏನೋ ಸ್ನ್ಯಾಕ್ಸ್ ಕಟ್ಟಾಳ ಮಮ್ಮಿ, ಏನೇನು ಕಟ್ಟಾಳ ಅಂತ ಅಂತೇಳಿ ಹಾಸ್ಟೆಲ್ಗೆ ಹೋದ್ಮ್ಯಾಗ ತೋರಿಸ್ತಾನಂತ. ನೋಡಿದ್ರಲ್ಲ ವಿಲೇಜ್ ಲೈಫ್ ಹೆಂಗೈತೆ ಅಂತೇಳಿ ಹಳ್ಳಿ ಒಳಗೆ. ನಾ ಅಲ್ಲಿ ಇದ್ರೂ ಕೂಡ ನಾ ಊರಿಗೆ ಬಂದಾಗ ಕೆಲಸ ಮಾಡೇ ಮಾಡ್ತಾನೆ. ಮಾಡಿದ್ದನ್ನ ನೋಡಿರಲ್ಲ ಒಂದು ಸ್ವಲ್ಪ, ಮಾಡಲಿಲ್ಲ ಅಂದ್ರೆ ನಮ್ಮ ಅಪ್ಪ ಬಿಡೋದಿಲ್ಲ. My father is very strict. Then ಈಗ ಏನು ಮಾಡ್ತಾನಂತಂದ್ರೆ ಫಸ್ಟ್ ನೆಕ್ಸ್ಟ್ ಶ್ರೀಕಾಂತಾರ ಮನೆಗೆ ಹೋಗ್ಯಾನಂತ. ಅವನು ಏನೋ ಸಾಮಾನು ಅದಾವಂತ. ಅಯ್ಯೋ ಅವ್ನು ಶ್ರೀಕಾಂತ ಬೆಳಗ್ಗೆನ ಹೋದ, ಇವತ್ತು ಅವನು ಕ್ಲಾಸ್ ಇದ್ವು ಅಂತ. ಸೊ ನಮ್ಮ ಮನೆ ಕಾಣತ್ತನ್ರಿ ಅಲ್ಲೇ, ಅಲ್ಲಿ ಕಾಣ್ತತ್ ನೋಡ್ರಿ ನಮ್ಮ ಮನೆ ಹಿಂದೆ. ಸೊ ಹೋಗೋಣಂತ ಧಾರವಾಡಕ್ಕಿನ. ಅಲ್ಲಿ ಸಿಟಾಗಿದ್ದಾಗ ಒಂದು ಸ್ವಲ್ಪ ಬಾಡಿ ಕೇರ್ ಮಾಡ್ತೀವಿ, ಬಟ್ ಇಲ್ಲಿ ಕೇರ್ ಮಾಡೋಕ್ಕಾಗೋದಿಲ್ಲ, ಮಕಾಸ ತಕ್ಕೋದಿಲ್ಲ ಇಲ್ಲಿ ಹಳ್ಳ್ಯಾಗ.
ಹೋಗುಣಂತ ಹೋಗೋಣಂತ, ಹೋಗಿ ಸಿಗ್ತಾನಂತ. ಬಾಯ್. ಮಣ್ಣು ನೋಡಿದ್ರಲ್ಲ,
ಹುಂಚೆ ತಿನ್ಬಾರ ಹುಂಚೆ ಹಣ್ಣು ನಿಂದ್ರ ನೀವು ಉಲ್ಟು ಮನೆ ಹೊಕ್ಕಿ, ಉಲ್ಟು ಮನೆ ಹೊಕ್ಕಿ.
ನಂಗಸ್ಕೊಡ್ಲಿ ಹರದ ಅಲ್ಲೇ ಅಲ್ಲೇ ನಂಗಸ್ಕೊಡ್ಲಿ ಹರದ.
ಯಾರು ಬೈಗಿರಪ್ಪ
ನಿಮ್ಮ ದೋಸ್ತನೇವ?
ಗಿಡ
ಓಯ್ ಹತ್ತು ಬೇಡ, ಬಾ ಬೇಡ ಬೇಡ ಬೇಡ, ಹತ್ತು ಬೇಡ. ಕೆಳಗಿಳಿ.
ನಿನ್ನ ಮಾಡತ್ತಾನ
ನನಗೊಂದು ಮಂಜು
ಕೊಡ್ತಾನೆ.
ಉಡಾಳ ನೋಡ್ರಿ ಇವ, ಊರ ಉಡಾಳ. ಹೇಳ ಅಂತಡಿ ಅಂಟಿ ಮಮ್.
ಸರಿ.
ನಾ ತೆರೆದು ಕೊಡ್ಲ?
ಹಾ ಹಾ ಕೊಡಿ.
ನಾ ತೆರೆದು ಕೊಡ್ಲಿ? ಅದೇ ಕೊಡ್ಲೆ?
ಏ ಸಣ್ಣ ಮ್ಯಾಗತ್ತತಿ.
ನೀವು ಹತ್ತಂಗಿಲ್ಲ.
ಹ್ಮ್
ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬಾರ್ದಕ್ಕೆ.
ಹೆಂಗನ?
ಸಾಕು ಬಿಡಿ, ಸಾಕು ಸಾಕು ಅಷ್ಟೇ.
ಅರೆ ಅರೆ, ಈ ಥರನ್ನು ಗಂಡಿನ ಕಡೆ ಅಂತ ಹೋಗಿ ತೊಟ್ಟಿ ಊಟ ತಿಂದು ಬೋರ್ಡ್ ಹಾಕ್ಸ್ಕೊಂಬಂದು ಹೊಡೆದಿದ್ದವನೇ ಇವು. ಸಿಗದೆ ಅಲ್ಲಿ ತಿಂದು ಬಂದ್ಬಿಡ್ತಿದ್ದವನೇ.
ಹಂಗೆ ಮಾಡ್ಬೇಡ ಮನುಷ್ಯ, ಹಂಗೆ ಮಾ ಹಂಗೆ ಮಾಡ್ಬೇಡ.
ಯಾರಪ್ಪ ಅವ ನೋಡು, ಪ್ರೀ ಬಾರ ದೊಡ್ಡ ಹುಚ್ಚ
ಇಲ್ಲಿ ಮಾಡಿ ನಾನು ಮಾಡ್ದೆ.
ನೋಡಿ. ವಿಶ್ವಾಣ ಗ್ರಹ.
ಹಾಂ
ಅರೆ ಕಾಣೋದಿಲ್ಲ ನೋಡಿ ನೋಡಿ, ಇದು ಅದನ್ನು ಬೈಕನಿಂದ ಹೊಂಟು ಬಿಟ್ಟಿದ್ದವನೇ.
ಸುಮ್ಮನಿರ್ಲೇ.
ನೋಡಿ ನೋಡಿ ನೋಡಿ, ಎಷ್ಟು ಚಂದ ಹರಿತಿದ್ದಾನೆ.
ತಗೋ
ಎಲ್ಲಾವ್ ಎಲ್ಲಾವ್
ಅಡ್ಡಿಡಿ ಫೋನ.
ಏ ಗೋಲಿ ಹಸಿರು
ಅಲ್ಲಿ ಮ್ಯಾಗಲ್ಲಾರೋ ನಿನ್ ಮ್ಯಾಗ ಸಾಕ್ ಬೇಡ.
ಸಾಕ
ಹಾ ಆರ್ಸ್ಲೆ
ಮಾಡ್ಲಿ ಅಲ್ಲಿ ಹಿಡಿದು.
ಫೋನ್ ಮತ್ತಲ್ಲ ಅರ್ಧ.
ಹಾಂ
ಹಾಂ ಆರ್ಸ್ಲೆ
ತಕೊ ನೋಡೋಣ.
ಹ್ಮ್ ಅಂತ ಕೊಡ್ತೀವಿ.
ಕೊಡ.
ಇವಾಗ ಗೊರಿಲ್ಲ
ಗೋರಿಲ್ಲ ಬಂದ
ಗೋರ್ಲಾ ಅಲ್ಲೇ ಗೊಟ್ಟ ಗೊಟ್ಟ ಏನಂತಾರ ಅದಕ್ಕೆ?
ಹ್ಮ್ ಗೊರಿಲ್ಲ ಕೊಡಿ.
ಬಸ್ ಯಾವ ಬರತ್ತಿಲ್ಲ ಯಾಕ ಇವನ್ನ ಬಸ್ಸು ಹಾಸ್ಟೆಲಿಗೆ?
ಯಾಕೆ ಅವ್ರಿಗೂ
ಹಾಂ ಬಾ.
ಬಿಡ್ತಿ ಸಾಲಕ್ಕೆ ಬಿಟ್ಟಾಡ್ತಾರ.
ಹತ್ತ ಬೇಡ ಶಕೊಂಡಿಲ್ಲಿ, ಮತ್ತು ಬಿದ್ದಿಗಿದ್ರೆ ಮತ್ತೆ ಕಲ್ಲದ ಮತ್ತು ಕೆಳಗೆ ಹತ್ತ ಬೇಡ. ಕೆಳಗುದು ಮ್ಯಾಗುದು. ನಿಮ್ಮ ತಮ್ಮ ಅಲ್ಲನ
ಮನ್ಯಾಗ
ಮನ್ಯಾಗ ಇದ್ದಿದ್ದಿಲ್ಲ ಅಲ್ಲಿ.
ಯಾಕೆ ರಜೆ ಐತಿಲ್ಲ?
ಹ್ಞೂ, ನಮ್ಮ ಸ್ಕೂಲ್ ನೋಡ್ರಿ, ಒನ್ ಟು ಸೆವೆಂತ್ ನಂದು ಇಲ್ಲೇ ಆಗೈತಿ. ಇವೇನು ಮೂರು ರೂಮ್ ಕಾಣ್ತಾವಲ್ಲ, ಇವು ಏಕಿಗೆ ಹೊಸ್ದಾಗ್ಯಾವ. ನಮ್ಮ ಸ್ಕೂಲ್ ಇದು. ಮನೆಗೆ ಹೋಗಿನ್ ಸಾಕು.
ಇದಿಲ್ಲ.
ಏನು ಏನಿದೆ?
ಯಾವ
ಜೀರಾ.
ಈ ಫೋಟೋ ನೋಡತ್ತೀರಲ್ಲ, ಈ ಫೋಟೋನ ನಾವು ಯಾವಾಗೋ ಒಂದ್ಸಲ ಹೊಲ್ದಾಗ ತಗೊಂಡಿದ್ದೆ. ಇವತ್ತಿನ ಲಾಗ್ ಅಂದ್ರೆ ಸ್ಯಾಟರ್ಡೆ ಸಂಡೇ ಕೂಡಿಸಿ ಮಾಡೇನಿಲ್ಲ. ಈ ಲಾಗದ ಇನ್ನು ಉಳಿದ ಪಾರ್ಟನ್ನು ಇನ್ನೊಂದು ವೀಡಿಯೋದಾಗ ಹಾಕ್ತಾನಂತೆ. ಯಾಕಂದ್ರೆ ಭಾಳ ವೀಡಿಯೋ ಅಂದ್ರೆ ಭಾಳ ಲೆಂದಿ ಆಗೈತಿ ಈ ವಿಡಿಯೋ. ಸೊ ಇದನ್ನು ಇಷ್ಟಕ್ಕೆ ಕಟ್ ಮಾಡಿರ್ತೀನಿ. ಈ ಫೋಟೋ ಏನಾದರೂ ನಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ.